ಅದು ಕೆಲವು ನದಿಗಳಲ್ಲಂತೂ ಸಂಪೂರ್ಣ ನೀರು ಬತ್ತಿ ಹೋಗಿದೆ. ಪ್ರವಾಸೋದ್ಯಮ ಅಂತೂ ಸಂಪ್ ಪ್ರವಾಸೋದ್ಯಮ ಅಂತೂ ಸಂಪೂರ್ಣ ನಿಂತೋಗಿದೆ. ಏನು ಈಗ ಕೊಡಗಿನಲ್ಲಿ ಪ್ರತಿಯೊಂದು ಏನು ನಿಮ್ಮ ಈಗ ಆರಂಗಿ ಇರ್ಬೋದು, ದುಬಾರೆ ಇರ್ಬೋದು, ಯಾವುದು ಪಾ ಜೋಗು ಇರ್ಬೋದು, ಯಾವುದೇ ಇರ್ಬೋದು, ಕಾ ನಿಸರ್ಗಧಾಮ, ತಲಕಾವೇರಿ ಎಲ್ಲವೂ ಕೊಡಗಿನ ಏನು ಪ್ರವಾಸೋದ್ಯಮ ಇದೆ ಎಲ್ಲವೂ ಕಾವೇರಿ ನದಿಯ ಮೇಲೆ ಡಿಪೆಂಡ್ ಆಗಿತ್ತು. ಇವತ್ತು ಕಾವೇರಿ ನದಿಯಲ್ಲಿ ನೀರಿಲ್ಲದೆ ಇವತ್ತು ನೀರಿನ ಸಂಪೂರ್ಣ ಇರೋದ್ರಿಂದ ಈಗ ರಾಫ್ಟಿಂಗ್ ಸಂಪೂರ್ಣ ನಿಂತಿದೆ. ನದಿ ಒಳಗಡೆ ಯಾರು ಒಳಗಡೆ ಓಡಾಡೋಕೆ ಬಿಡ್ತಾ ಇಲ್ಲ. ನೀರಿನ ನದಿ ಕುಡಿಯೋ ನೀರಿನ ಸಮಸ್ಯೆನೇ ಬರುವಂಥ ಪರಿಸ್ಥಿತಿ ಇರುವಾಗ ಇನ್ನು ಪ್ರವಾಸೋದ್ಯಮಕ್ಕೆ ಅವಕಾಶ ಕಲ್ಪಿಸೋ ಪರಿಸ್ಥಿತಿನೇ ಇಲ್ಲ. ಆದ್ದರಿಂದ ಈಗ ಕೊಡ ಸಂಪೂರ್ಣ ಕೊಡಗಲ್ಲಿ ನೀರೇ ಬತ್ತೋದಾಗಿದೆ. ಅದೊಂದೊಂದು ಖಾಲಿ ಒಂದು ಮರುಭೂಮಿ ಥರ ಕಾಣೋದ್ರಿಂದ ಪ್ರವಾಸಿಗರ ಇಲ್ಲಿ ಕೊಡಗಿಗೆ ಬರೋದನ್ನ ಕಡಿಮೆ ಮಾಡಿದ್ದಾರೆ. ಒಂದಷ್ಟು ಪ್ರವಾಸ ಪ್ರವಾಸೋದ್ಯಮಕ್ಕೆ ಏನು ಈ ಹೊರಗಡೆಯಿಂದ ಒಂದಷ್ಟು ಪ್ರಚಾರ ಗಿಚಾರ ಇತ್ತು, ಅವ್ರಿಗೆ ಈಗ ಒಂದು ಮಾಹಿತಿ ಹೋಗಿದೆ, ಇಲ್ಲಿ ಕೊಡಗಲ್ಲಿ ಏನು ನೀರಿನ ಅಭಾವ ಇದೆ, ನೀರು ತುಂಬ ಸಮಸ್ಯೆ ಇದೆ. ಸಂಪೂರ್ಣ ಈಗ ಹೋಟೆಲ್ಗಳಿರ್ಬೋದು ಎಲ್ಲ ಬಂದಾಗಿದೆ. ನೀವು ಯಾವುದೇ ಒಂದೊಂದು ಈ ಕೊಡಗಿನ ಪ್ರವಾಸೋದ್ಯಮಕ್ಕೆ ಹೊಂದಿಕೊಂಡಿದ್ದಂಥ ಪ್ರತಿಯೊಂದು ವ್ಯವಹಾರಗಳು ಸಂಪೂರ್ಣ ಬಂದಾಗಿದೆ. ಇನ್ನೊಂದು ತಿಂಗಳಲ್ಲಿ ನೋಡಿ, ಈಗ ಇನ್ನೊಂದು ಹದಿನೈದು ದಿನ ಇಪ್ಪತ್ತು ದಿನಕ್ಕೆ ನಿಮಗೆ ಒಂದು ಇಡೀ ನದಿ ಒಳಗಡೆ ಒಂದು ದೊಡ್ಡ ಮೈದಾನ ಥರ ಪರಿಸ್ಥಿತಿ ಆಗುತ್ತೆ. ಬರೀ ಬಂಡೆಗಳು, ಅದು ಮರಳುಗಳು ಇದೇ ರೀತಿ ಕಾಣ್ತದೆ. ಯಾವುದೇ ಒಂದು ಚಟುವಟಿಕೆ ನಡೆಯೋದಿಲ್ಲ. ಅದರಿಂದ ಅಲ್ಲೊಂದು ಕೋವಿಡ್ನಂಥ ಪರಿಸ್ಥಿತಿಯಲ್ಲಿ ಏನು ಇಡೀ ಎಲ್ಲ ಬಂದಾಗಿತ್ತು ಆ ಲಾಕ್ಡೌನ್ ಸಂದರ್ಭದಲ್ಲಿ, ಅದೇ ರೀತಿ ಈ ಇವಾಗಲೂ ಆ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಲಾಕ್ಡೌನ್ ಮಾಡಬೇಕಂತೆಲ್ಲ ಸ್ವಯಂಕೃತವಾಗಿ ಎಲ್ಲ ಬಂದಾಗುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ತದೆ ಇನ್ನು ಹದಿನೈದು ತಿಂಗಳ ತಿಂಗಳಲ್ಲಿ.
Kodagu ಜಿಲ್ಲೆಯಲ್ಲಿ ಕಳೆದ ಹಲವಾರು ದಿನಗಳಿಂದ ಬಿಸಿಲಿನ ತಾಪ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಹೀಗಾಗಿ ಕೊಡಗಿನ ಮಂದಿ ಮನೆಯಿಂದ ಹೊರಗೆ ಬರಲಿಕ್ಕೆ ಹಿಂದೇಟನ್ನು ಕೂಡ ಕೆಲವೊಂದಷ್ಟು ಜನರು ಹಾಕ್ತಾ ಇದ್ರೆ, ಮತ್ತೊಂದೆಡೆ ಕಾವೇರಿ ತವರಿನಲ್ಲಿ ಕಾವೇರಿ ಹರಿವೇ ಕ್ಷೀಣಿಸ್ತಾ ಇದೆ. ಇದರಿಂದ ಒಂದು ರೀತಿ ವ್ಯತಿರಿಕ್ತವಾದಂತಹ ಪರಿಣಾಮ ಪ್ರವಾಸೋದ್ಯಮದ ಮೇಲೂ ಕೂಡ ಅಡ್ಡ ಪರಿಣಾಮ ಬೀರ್ತಾ ಇದೆ ಅಂತಲೇ ಹೇಳ್ಬೋದು. ಪ್ರಸ್ತುತ ಪಬ್ಲಿಕ್ ಟಿವಿ ಇದೀಗ ಆ ಪ್ರವಾಸಿಗರ ಅಚ್ಚುಮೆಚ್ಚಿನ ತಾಣವಾಗಿರ್ತಕ್ಕಂತಹ ದುಬಾರೆಯ ಸಾಕಾನೆ ಶಿಬಿರದ ಬಳಿ ಇರ್ತಕ್ಕಂಥದ್ದು. ನೀವಿಲ್ಲಿ ನೋಡ್ಬೋದು, ವರ್ಷ ಇಡೀ ಕಾವೇರಿ ನದಿಯಲ್ಲಿ ಸಾಕಷ್ಟು ನೀರು ಉಕ್ಕಿ ಹರಿಯುತ್ತೆ. ಆದರೆ ಬೇಸಿಗೆ ಮುನ್ನವೇ ಇದೀಗ ನೀರಿನ ಹರಿವು ಕೂಡ ಕ್ಷೀಣಿಸ್ತಾ ಇರ್ತಕ್ಕಂಥದ್ದು ನಾವಿಲ್ಲಿ ನೋಡ್ಬೋದು. ಜಲಕ್ರೀಡೆಯನ್ನು ಆಟ ಆಡಲಿಕ್ಕೆ ಕೂಡ ಸಾಕಷ್ಟು ಜನರು ಬರ್ತಿದ್ರು. ರಿವರ್ ರಾಫ್ಟಿಂಗ್ನಲ್ಲೂ ಕೂಡ ಮೋಜು ಮಸ್ತಿಯನ್ನ ಮಾಡಲಿಕ್ಕೆ ಹಲವಾರು ಪ್ರವಾಸಿಗರು ದೇಶ ವಿದೇಶದಿಂದ ಕೂಡ ಬರ್ತಾ ಇದ್ರು. ಆದರೆ ಇವತ್ತೆಲ್ಲವೂ ಕೂಡ ಸ್ತಬ್ಧವಾಗಿರ್ತಕ್ಕಂಥದ್ದು. ನಾವಿಲ್ಲಿ ಯಾವುದೇ ರಿವರ್ ರಾಫ್ಟಿಂಗ್ ಕಳೆದ ನಾಲ್ಕೈದು ದಿನಗಳಿಂದ, ಅಂದರೆ ಕಳೆದ ಒಂದು ವಾರದಿಂದನೂ ಕೂಡ ಸ್ತಬ್ಧವಾಗಿದೆ. ಯಾಕಂದರೆ ನೀರಿನ ಗಣನೀಯವಾಗಿ ನೀರು ಇಳಿಮುಖಗೊಂಡಿರ್ತಕ್ಕಂಥದ್ದು ದಿನದಿಂದ ದಿನಕ್ಕೆ ಕ್ಷೀಣಿಸ್ತಾ ಇದೆ. ಹೀಗಾಗಿ ಏನು ರಿವರ್ ರಾಫ್ಟಿಂಗ್ ಏನು ಮಾಡ್ತಾ ಇದ್ರು ಅವರು ಒಂದಷ್ಟು ಇದನ್ನು ಸ್ಥಗಿತಗೊಂಡಿದ್ದಾರೆ. ಯಾಕೆಂದರೆ ಇದರಲ್ಲೇ ಒಂದಷ್ಟು ಬದುಕನ್ನು ಕೂಡ ಕಟ್ಕೊಂಡಿದ್ರು ಕೆಲವೊಂದಷ್ಟು ಜನರು. ಆದರೆ ನೀರು ಅತ್ಯಂತ ಕಡಿಮೆ ಆಗಿರೋದ್ರಿಂದ ಸ್ಥಗಿತಗೊಂಡಿರ್ತಕ್ಕಂಥದ್ದು. ಅಷ್ಟೇ ಅಲ್ಲದೆ ಇಲ್ಲೊಂದು ಬರುವಂತಹ ಹಲವಾರು ಪ್ರವಾಸಿಗರು ಯಾರಿದ್ದಾರೆ ಒಂದಷ್ಟು ನೀರಿನೆಲ್ಲ ಆಟಾಡಬೇಕು, ಮೈ ಮರಿಬೇಕು ಅನ್ನೋದು ಕೂಡ ಬರ್ತಾರೆ. ಆದರೆ ಇವತ್ತು ನೀರು ಸಂಪೂರ್ಣವಾಗಿ ಕಡಿಮೆ ಆಗಿರೋದ್ರಿಂದ ಒಂದಷ್ಟು ಅವರು ಕೂಡ ಬೇಸರವನ್ನು ವ್ಯಕ್ತ ಕೂಡ ಪಡಿಸ್ತಾ ಇದ್ದಾರೆ. ಯಾಕಂದರೆ ಆ ಪ್ರಮಾಣದಲ್ಲಿ ನೀರು ಕಡಿಮೆ ಆಗಿರ್ತಕ್ಕಂಥದ್ದು, ಎಲ್ಲೋ ಒಂದು ಕಡೆ ಬೆರಳೆಣಿಕೆಯಷ್ಟು ಮಾತ್ರ ಪ್ರವಾಸಿಗರು ಬರ್ತಾ ಇರ್ತಕ್ಕಂಥದ್ದು. ಅವರು ಕೂಡ ಬಂದರೂ ಸಹ ಆ ನೀರನ್ನು ಇಳಿಲಿಕ್ಕೆ ಒಂದಷ್ಟು ಹಿಂದೇಟನ್ನು ಹಾಕ್ತಿದ್ದಾರೆ. ಕೆಲವೊಂದಷ್ಟು ಮಕ್ಕಳುಗಳನ್ನ ದೂರ ದೇಶ ವಿದೇಶದಿಂದ ಕರ್ಕೊಂಡ್ಬಂದರು ಒಂದಷ್ಟು ಎಂಜಾಯ್ಮೆಂಟ್ ಕೂಡ ಮಾಡುವಂಥದ್ದು ಅದು ಕಂಡು ಬರ್ತಾ ಇರ್ತಕ್ಕಂಥದ್ದು. ಅಷ್ಟೇ ಅಲ್ಲದೆ ಇನ್ನು ನಾವು ಸುತ್ತಮುತ್ತ ನೋಡೋದಾದರೆ ಅಂಗಡಿ ಮುಂಗಟ್ಟುಗಳು ಅಂಗಡಿ ಮುಂಗಟ್ಟುಗಳು ಯಾವ ರೀತಿ ಇದೆ ಅಂದರೆ ಸಂಪೂರ್ಣವಾಗಿ ಖಾಲಿ ಖಾಲಿ ಇದೆ. ಯಾರು ಕೂಡ ಗ್ರಾಹಕರು ಕೂಡ ಈ ಅಂಗಡಿ ಮುಂಗಟ್ಟುಗಳಿಗೆ ಹೋಗ್ತಾ ಇಲ್ಲ. ನಾವು ಕೋವಿಡ್ ಸಂದರ್ಭದಲ್ಲಿ ಲಾಕ್ಡೌನ್ ಯಾವ ರೀತಿ ಆಗಿತ್ತು ಅನ್ ಅಂತಹ ಸ್ಥಿತಿ ಮತ್ತು ಅಂತಹ ವಾತಾವರಣವೇ ಮತ್ತೆ ಮರುಗು ಕಲ್ಪಿಸ್ತಾ ಇದೆಯಾ ಅನ್ನೋ ಅನುಮಾನ ಕೂಡ ಕಾಡುತ್ತೆ. ಯಾಕಂದರೆ ಯಾವುದೇ ಅಂಗಡಿಗಳು ನೋಡಿದ್ರು ಜನರು ಇಲ್ಲ. ಕೆಲವೊಂದು ಅಂಗಡಿ ಮುಂಗಟ್ಟುಗಳು ಸ್ವಯಂ ಪ್ರೇರಿತವಾಗಿ ಅವರೇ ಬಂದ್ ಮಾಡ್ಕೊಂಡಿದ್ದಾರೆ. ಕೆಲವೊಂದಷ್ಟು ಜನರು ಕಾಯ್ತಾ ಇದ್ದಾರೆ ಪ್ರವಾಸಿಗರಿಗೆ. ಆದರೆ ಯಾರು ಕೂಡ ಪ್ರವಾಸಿಗರು ಕೂಡ ಇಲ್ಲದೆ ಎಲ್ಲವೂ ಕೂಡ ಖಾಲಿ ಖಾಲಿ ಆಗಿರತಕ್ಕಂಥದ್ದು ನಾವಿಲ್ಲಿ ದೃಶ್ಯದಲ್ಲಿ ನೋಡ್ಬೋದು. ಒಂದು ವೇಳೆ ಇದೇ ರೀತಿ ಬಿಸಿಲಿನ ತಾಪ ಮತ್ತಷ್ಟು ಏರಿಕೆ ಆದರೆ ಇಲ್ಲಿ ಸುತ್ತಮುತ್ತ ಏನು ಸಣ್ಣ ಪುಟ್ಟದಾಗಿ ನೀರು ಹರಿತಾ ಇದೆ ಸ್ಥಗಿತಗೊಳ್ಳುತ್ತೆ ಮತ್ತು ಬರಡು ಭೂಮಿಯಂತೆ ಈ ಒಂದು ಭಾಗ ಗೋಚರಿಸುತ್ತೆ. ಯಾಕಂದರೆ ಕಳೆದ ಬಾರಿನೂ ಕೂಡ ಈ ಒಂದು ಸಂದರ್ಭದಲ್ಲಿ ಈ ಸುತ್ತಮುತ್ತ ಇರ್ತಕ್ಕಂಥ ಏನು ಪ್ರದೇಶ ಏನಿದೆ ಅದೆಲ್ಲವೂ ಕೂಡ ಬರಡು ಭೂಮಿಯಂತೆ ಗೋಚರಿಸ್ತಾ ಇತ್ತು. ಆದರೆ ಒಂದು ರೀತಿ ಈ ವರ್ಷ ಆಶಾದಾಯಕ ಬೆಳವಣಿಗೆ ಸ್ವಲ್ಪ ನೀರು ಇರುತ್ತೆ ಅಂದ್ಕೊಂಡಿದ್ದ ಜನರಿಗೆ ಮತ್ತೆ ಆಘಾತಕಾರಿ ಸುದ್ದಿ ಅಂತ ಹೇಳ್ಬೋದು. ಯಾಕಂದರೆ ಆ ಪ್ರಮಾಣದಲ್ಲಿ ದಿನದಿಂದ ದಿನಕ್ಕೆ ನೀರು ಕ್ಷೀಣಿಸ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಬೆಳಿಗ್ಗೆ ಮತ್ತು ಸಂಜೆ ಏನು ಆನೆ ಕ್ಯಾಂಪ್ ಏನಿದೆ ಆ ಆನೆ ಕ್ಯಾಂಪು ಸಾಕಣೆ ಶಿಬಿರಗಳಿಗೆ ಮಾತ್ರ ಜನರು ಹೋಗ್ತಾ ಇದ್ದಾರೆ. ಅದು ಯಾವ ರೀತಿ ಹೋಗ್ತಾರೆ ಅಂದರೆ ನಡೆದುಕೊಂಡು ಹೋಗುವಂಥ ಪರಿಸ್ಥಿತಿ. ಅಲ್ಲೊಂದಷ್ಟು ಸುಳಿ ಕೂಡ ಇರ್ತಕ್ಕಂಥದ್ದು. ಆಯತಪ್ಪಿ ಏನಾದರೂ ಮಕ್ಕಳು ಅಥವಾ ವಯೋವೃದ್ಧರು ಯಾರಾದರೂ ಬಿದ್ದರೆ ಅವ್ರ ಜೀವಕ್ಕೆ ಗತಿ ಯಾರು ಅನ್ನೋ ಪ್ರಶ್ನೆ ಕೂಡ ವ್ಯಕ್ತವಾಗುತ್ತೆ. ಯಾಕಂದರೆ ಆ ಪ್ರಮಾಣದಲ್ಲಿ ಜೀವದ ಹಂಗನ್ನು ತೊಡೆದು ನಡ್ಕೊಂಡು ಹೋಗುವಂಥ ಪರಿಸ್ಥಿತಿ ಆ ಭಾಗದಲ್ಲಿ ಕಂಡು ಬರುತ್ತೆ. ಹೀಗೆ ಹೀಗಾಗಿ ಒಂದು ರೀತಿ ಈ ರಿವರ್ ರಾಫ್ಟಿಂಗ್ ನಡೆಸುವಂತಹ ಏನು ರಾಫ್ಟಿಂಗನ್ನೇ ಅವಲಂಬಿಸ್ಕೊಂಡು ಬದುಕುವಂತಹ ಜನರು ಇದೀಗ ಅದನ್ನು ಸ್ತಬ್ಧ ಮಾಡಿರ್ತಕ್ಕಂಥದ್ದು. ಬರುವಂಥ ಪ್ರವಾಸಿಗರು ಕೂಡ ಇದೀಗ ನಿರಾಶೆಯಿಂದ ಹಿಂತಿರುಗ್ತಿದ್ದಾರೆ ಅಂತಲೇ ಹೇಳ್ಬೋದು. ಕ್ಯಾಮ್ರಾಮನ್ ಶಿವ ಜೊತೆ ಮಲ್ಲಿಕಾರ್ಜುನ್, ಪಬ್ಲಿಕ್ ಟಿವಿ, ಮಡಿಕೇರಿ.